Hello everyone, welcome to eforEnglish. ನಾನು ನಂದಾದೀಪ. ನಂಗೆ ಗೊತ್ತು ಎಲ್ಲರೂ ಕಾಯ್ತಾ ಇದ್ದೀರಾ, ನೆಕ್ಸ್ಟ್ ಟೆನ್ ಕ್ಲಾಸಸ್ ಇನ್ನೂ ಮುಗಿಸ್ಕೊಡೋದಿದೆ. ಎಸ್, ನಾನು ಸ್ವಲ್ಪ ಬ್ಯಾಚಸಲ್ಲಿ, ಉಳಿದಿರುವಂಥ ಬ್ಯಾಚಸಲ್ಲಿ ನಾನು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ಉಳಿದಿರೋ ಕ್ಲಾಸನ್ನು ಡಿಲೇ ಮಾಡ್ತಾ ಇದ್ದೀನಿ. ಸೊ ಬೇಗನೆ ಮುಗಿಸ್ಕೊಡ್ತೀನಿ, I promise. ನಾನು ಅದನ್ನು ಬಿಟ್ಟು ಹೋಗಲ್ಲ, ಟೆನ್ ಕ್ಲಾಸಸನ್ನು ಮುಗಿಸಿನೇ ಮುಗಿಸ್ತೀನಿ. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ಒಂದು ಚಿಕ್ಕ ಅನೌನ್ಸ್ಮೆಂಟನ್ನು ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ, ನಮ್ಮ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಹೊಸ ಬ್ಯಾಚ್ಗೋಸ್ಕರ ಇವತ್ತು ಸಂಜೆ ಏಳು ಮೂವತ್ತಕ್ಕೆ ಸೆವೆನ್ ತರ್ಟಿಗೆ ಡೆಮೋ ಕ್ಲಾಸನ್ನು ಅರೇಂಜ್ ಮಾಡಿದ್ದೀವಿ. ಸೊ ಯಾರಿಗೆಲ್ಲ ಡೆಮೋ ಕ್ಲಾಸ್ ಬೇಕು ಅಂತ ಇದೆ, ಡೆಮೋ ಕ್ಲಾಸ್ನ ನೋಡೋದಿದೆ, ಅವರು ಸೆವೆನ್ ತರ್ಟಿಗೆ ಜಾಯ್ನ್ ಆಗ್ಬೋದು. ಜಾಯ್ನ್ ಹೆಂಗಾಗೋದು? ಕಮೆಂಟ್ ಸೆಕ್ಷನಲ್ಲಿ ನಿಮ್ಗೊಂದು ಲಿಂಕ್ ಇರುತ್ತೆ, ಡೆಮೋ ಕ್ಲಾಸ್ನ ಲಿಂಕ್ ಇರುತ್ತೆ. ಅದನ್ನು ಟ್ಯಾಪ್ ಮಾಡಿದರೆ ಸೀದಾ ನಿಮಗೆ ಡೆಮೋ ಕ್ಲಾಸ್ಗೆ ಜಾಯ್ನ್ ಆಗಿಸುತ್ತೆ. ಅದ್ರ ಜೊತೆಗೆ ಯಾರೆಲ್ಲ WhatsApp ಗ್ರೂಪನ್ನು ಜಾಯ್ನ್ ಆಗಿದ್ದೀರಿ eforEnglishದು, ಆ WhatsApp ಗ್ರೂಪಲ್ಲೂ ಕೂಡ ನಿಮಗೆ ಲಿಂಕ್ ಸಿಗುತ್ತೆ, ಓಕೆನಾ? ಸೊ WhatsApp group ನಿಮಗೆ ಗೊತ್ತಿಲ್ಲ ಅಂದರೆ ಅದ್ರ ಲಿಂಕ್ ಕೂಡ ಇಲ್ಲಿ ಶೇರ್ ಮಾಡಿರ್ತೀವಿ ಡಿಸ್ಕ್ರಿಪ್ಷನಲ್ಲಿ ಅಥವಾ ಕಮೆಂಟ್ ಸೆಕ್ಷನಲ್ಲಿ. ಸೊ ಅಲ್ಲಿ ಚೆಕ್ ಮಾಡಿಬಿಟ್ಟು ನೀವು WhatsApp ಗ್ರೂಪ್ಗೆ ಜಾಯ್ನ್ ಆಗಿ, ಅಲ್ಲಾದರೂ ಲಿಂಕ್ ಸಿಗುತ್ತೆ. ಇಲ್ಲಪ್ಪ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಡೈರೆಕ್ಟಾಗಿ ಲಿಂಕ್ ಇರುತ್ತೆ, ಅಲ್ಲಿ ಕೂಡ ನಿಮಗೆ ಡೆಮೋ ಡೆಮೋ ಕ್ಲಾಸ್ನ ಲಿಂಕ್ ಸಿಗುತ್ತೆ. ನಾನು ಲೈವ್ ಬರ್ತಾ ಇದ್ದೀನಿ ಸೆವೆನ್ ತರ್ಟಿಗೆ. ನಿಮ್ಮ ಕ್ವೆಶನ್ಸ್ ಏನೇ ಇದ್ದರೂ, ಸೋಫಾರ್ ನೀವು ಯೂಟ್ಯೂಬಲ್ಲಿ ಕ್ಲಾಸಸ್ ನೋಡಿ ನಿಮ್ಗೆ ಅಲ್ಲಿ ಕೂಡ ಏನಾದರೂ ಕ್ವೆಶನ್ಸ್ ಇದ್ದರೆ ಆ್ಯಂಡ್ ಯಾವ ಥರ ಕ್ಲಾಸಸ್ ಬೇಕು ಯೂಟ್ಯೂಬಲ್ಲಿ ಅಂತ ಹೇಳಿ ನನಗೆ ಹೇಳೋದಿದ್ರೆ ನನ್ನ ಜೊತೆಗೆ ಏನು ಬೇಕಾದರೂ ಮಾತಾಡ್ಬೋದು. ಡೆಮೋ ಕ್ಲಾಸಲ್ಲಿ ನಾನು ಲೈವ್ ಬರ್ತಾ ಇದ್ದೀನಿ, ಓಕೆನಾ? ಸೊ ಯಾರೆಲ್ಲ ಜಾಯ್ನ್ ಆಗೋಕ್ಕೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿದೆ, ಅಲ್ಲಿ ಲಿಂಕನ್ನು ಟ್ಯಾಪ್ ಮಾಡ್ಕೊಳ್ಳಿ. ಸೆವೆನ್ ತರ್ಟಿಗೆ ನಿಮಗೆ ಲೈವ್ ಬರ್ತಾ ಇದ್ದೀನಿ. ಆ ಅನೌನ್ಸ್ಮೆಂಟ್ಗೋಸ್ಕರನ ಈ ವಿಡಿಯೋ ಮಾಡ್ತಾ ಇರೋದು. ಎಸ್, ಉಳಿದಿರುವಂಥ ಟೆನ್ ಕ್ಲಾಸಸನ್ನು ಡೆಫಿನೆಟ್ಲಿ ನಾನು ಬೇಗನೆ ಮಾಡಿಕೊಡ್ತೀನಿ. ಆ್ಯಂಡ್ ಎಸ್, ಯಾರೆಲ್ಲ ಹೊಸ ಸಬ್ಸ್ಕ್ರೈಬರ್ಸ್ ಇದ್ರಿ, ಇಪ್ಪತ್ತು ಕ್ಲಾಸಸ್ಗಳನ್ನು ಬೇಗ ಮುಗಿಸ್ಕೊಳ್ಳಿ, ಇನ್ನು ಟೆನ್ ಕ್ಲಾಸಸ್ ಬರೋದು ಬಾಕಿ ಇದೆ. ಎಸ್, ಅಷ್ಟೇ ಅನೌನ್ಸ್ಮೆಂಟ್ ಮಾಡು ಅನೌನ್ಸ್ಮೆಂಟ್ ಮಾಡೋದಿತ್ತು. ಆ್ಯಂಡ್ ಹೊಸ ಬ್ಯಾಚ್ಗೆ ಟೈಮಿಂಗ್ ಏನು, ಎಷ್ಟು ದಿನ ಇರುತ್ತೆ ಎಲ್ಲವನ್ನ ಡೆಮೋ ಕ್ಲಾಸಲ್ಲೇ ನಾನು ಹೇಳ್ತೀನಿ. So please join demo class. Thank you so much.